ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಮಾಯಾ ಶಿರಸ್ಸನ್ನು ನೋಡಿ ಸೀತಾದೇವಿಯ ಪ್ರಲಾಪವೆಂಬ 32ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಸೀತಾದೇವಿಯು ಹನುಮಂತನಿಂದ ಶ್ರೀರಾಮನಿಗೆ ಸುಗ್ರೀವನೊಡನೆ ಮಿತ್ರತ್ವವಾದ ವೃತ್ತಾಂತವನ್ನು ಕೇಳಿದ್ದರಿಂದ ಆಗ ಆ ಶಿರಸ್ಸನ್ನು ಪ್ರಸಿದ್ಧವಾದ ಶ್ರೀರಾಮನ ಬಿಲ್ಲು ಬಾಣಗಳಂತಿದ್ದ ಆ ಮಾಯೆಯಿಂದಾದ ಬಿಲ್ಲು ಬಾಣಗಳನ್ನು ನೋಡಿದಳು. ಅವಳು ತನ್ನ ಪ್ರಾಣಕಾಂತನಾದ ಶ್ರೀರಾಮನ ಮುಖಕಾಂತಿಗೆ ಸಮಾನವಾದ ಕಾಂತಿಯನ್ನು, ಆತನ ಕಣ್ಣುಗಳಿಗೆ ಸಮಾನವಾದ ಕಣ್ಣುಗಳನ್ನು, ಆತನ ಕೇಶಗಳಿಗೆ ಸಮಾನವಾದ ಕೇಶಗಳನ್ನು, ಆತನ ಮುಡಿಯಲ್ಲಿದ್ದ ಮನೋಹರವಾದ ಚೂಡಾಮಣಿಯಂತೆ ಶೋಭಿಸುತ್ತಿದ್ದ ಆಭರಣವನ್ನು ನೋಡಿ ಆ ಕುರುಹುಗಳಿಂದ ಅದು ರಾಮನದೇ ಶ್ರೀರಾಮನದೇ ಶಿರಸ್ಸೆಂದು ನಿಶ್ಚಯಿಸಿ ಅತ್ಯಂತ ದುಃಖಾಕ್ರಾಂತೆಯಾದಳು. ಆ ದೇವಿಯು ಟಿಟ್ಟಿಬ ಹಕ್ಕಿಯಂತೆ ಹಂಬಲಿಸುತ್ತಾ ತನ್ನ ಅತ್ತೆಯಾದ ಕೈಕೇಯಿ ದೇವಿಯನ್ನು ಜರಿದು ನುಡಿಯುತ್ತಾ ಹೀಗೆ ಹಲುಬಿದಳು. ಕೈಕೇಯಿ ದೇವಿ, ರಘುವಂಶಕ್ಕೆ ಪತಿಯಾದ ಶ್ರೀರಾಮನು ಮಡಿದನಲ್ಲ, ಇನ್ನು ನೀನು ಸಮಾಧಾನವನ್ನು ಹೊಂದು. ಕಲಹಶೀಲೆಯಾದ ನನ್ನಿಂದ ಪಟ್ಟದ ಕುಮಾರನು ಮಡಿದನು. ಹಕಟಕಟ, ಶ್ರೀರಾಮನು ನಿನಗೆ ಏನು ಅಪರಾಧವನ್ನು ಮಾಡಿದನು? ಕೈಕೇಯಿ ದೇವಿ, ಆತನಿಗೆ ನಾರು ವಸ್ತ್ರಗಳನ್ನುಡಿಸಿ ಹೊರಡಿಸಿ ಕೊಲ್ಲಿಸಿದೆಯಲ್ಲ ಎಂದು ವಿಲಪಿಸುತ್ತಾ ಶೋಕಾಗ್ನಿಯಿಂದ ಬೆಂದು ನೊಂದು ಮೂರ್ಛಾಗತಳಾಗಿ ಕತ್ತರಿಸಲ್ಪಟ್ಟ ಬಾಳೆಯಂತೆ ನೆಲದ ಮೇಲೆ ಬಿದ್ದಳು. ಸ್ವಲ್ಪ ಹೊತ್ತಿನಲ್ಲಿ ಮೂರ್ಛೆಯಿಂದ ಎಚ್ಚೆತ್ತು ಆ ಮಸ್ತಕವನ್ನು ತೆಗೆದಪ್ಪಿ ಆಘ್ರಾಣಿಸಿ, ಆ ರಾಮ, ಆ ಸ್ವಾಮಿ, ಕೆಟ್ಟನಲ್ಲ, ನಿನಗೆ ಇಂಥ ಅವಸ್ಥೆಯು ಬಂದಿತಲ್ಲ, ನಾನು ವಿಧವೆಯಾದೆನಲ್ಲ. ಸ್ತ್ರೀಯರಿಗೆ ತಮ್ಮ ಪತಿಯ ಮರಣವನ್ನು ಕಾಣುವುದು ಅತ್ಯಂತ ಅಮಂಗಳ. ಸದ್ವರ್ತನದಲ್ಲಿದ್ದ ನೀನು ಪತಿವ್ರತೆಯಾಗಿ ಬಾಳಿದ ನನ್ನ ಕಣ್ಣ ಮುಂದೆ ಮರಣ ಹೊಂದಬಹುದೇ? ದುಃಖದ ಮೇಲೆ ದುಃಖವನ್ನು ಪಡೆದು ಶೋಕ ಸಾಗರದಲ್ಲಿ ಮುಳುಗಿದ ನನ್ನನ್ನು ಉದ್ಧರಿಸಿ ರಕ್ಷಿಸಬೇಕೆಂದು ಬಂದ ನಿನಗೆ ಇಂಥ ಅವಸ್ಥೆ ಬಂದಿತೆ. ನನ್ನ ಅತ್ತೆಯಾದ ಕೌಸಲ್ಯಾದೇವಿಯು ನಿನ್ನನ್ನು ಕಾಣದೆ ಕರುವನ್ನು ಕಾಣದ ಹಸುವು ಹಂಬಲಿಸುವಂತೆ ಹಂಬಲಿಸುವಳಲ್ಲ. ಶ್ರೀರಾಮ, ಪೂರ್ವದಲ್ಲಿ ಸಾಮುದ್ರಿಕ ಶಾಸ್ತ್ರವನ್ನು ಬಲ್ಲವರು ನಿನ್ನ ಲಕ್ಷಣಗಳನ್ನು ನೋಡಿ ನೀನು ಚಿರಂಜೀವಿ ಎಂದು ನಿಶ್ಚಯಿಸಿದರು. ಅವರ ಮಾತುಗಳೆಲ್ಲ ಹುಸಿಯಾದವು. ಕಾಲವೇ ಸಮಸ್ತ ಪ್ರಾಣಿಗಳನ್ನು ಸಂಹರಿಸುವುದು. ನಾನು ಕಾಲ ಮಹಿಮೆಯಿಂದಲೇ ಬಲಾತ್ಕಾರದಿಂದ ಹಿಡಿದು ತರಲ್ಪಟ್ಟೆನು. ಆ ಪುರುಷೋತ್ತಮ, ಆ ಶ್ರೀರಾಮ, ನಿನ್ನನ್ನು ಬಿಟ್ಟು ಬಂದೆನೆಂದು ಕೋಪಿಸಿಕೊಂಡು ಈ ಪೃಥ್ವಿಯನ್ನು ಅಲಂಘಿಸಿದೆಯಾ? ಅಯ್ಯೋ, ಪೂರ್ವದಲ್ಲಿ ನಿನ್ನ ಸುವರ್ಣ ಭೂಷಿತವಾದ ಬಿಲ್ಲು ಬಾಣಗಳನ್ನು ಅನೇಕ ಗಂಧ ಪುಷ್ಪಾದಿಗಳಿಂದ ನಾನು ಪೂಜೆ ಮಾಡಿಕೊಂಡಿದ್ದೆನು. ಆ ಬಿಲ್ಲು ಬಾಣಗಳೇ ಇವು. ಶ್ರೀರಾಮ, ನಿನ್ನ ತಂದೆಯಾದ ದಶರಥ ರಾಯನೇ ಮೊದಲಾದವರು ಇರುವ ಸ್ವರ್ಗಲೋಕಕ್ಕೆ ಹೋಗಿ ನಕ್ಷತ್ರ ರೂಪನಾಗಿದ್ದೀಯೋ? ನೀನು ಏನು ಕಾರಣ ಬಾಲ್ಯಾವಸ್ಥೆಯಲ್ಲಿ ನಿನ್ನ ಕೈ ಹಿಡಿದು ನಿನ್ನ ಸ್ತ್ರೀಯಾಗಿ ನಿನ್ನ ಜೊತೆಯಲ್ಲಿಯೇ ಸಂಚರಿಸಿಕೊಂಡು ನಿನ್ನ ಸುಖ ದುಃಖಗಳಲ್ಲಿ ಭಾಗಿನಿಯಾಗಿದ್ದ ನನ್ನನ್ನು ಬಿಟ್ಟು ಹೋದೆ? ಶ್ರೀರಾಮ, ನನ್ನನ್ನು ಕೈ ಹಿಡಿದಾಗ ನನ್ನೊಡನೆ ಕೂಡಿಯೇ ಧರ್ಮಾಚರಣೆಯನ್ನು ಮಾಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿದೆ. ಆ ಪ್ರತಿಜ್ಞೆಯನ್ನು ನೆನೆದು ದುಃಖದಿಂದ ಹಂಬಲಿಸುತ್ತಿರುವ ನನ್ನನ್ನು ನಿನ್ನ ಸಮೀಪಕ್ಕೆ ಕರೆದುಕೋ. ನೀನು ಸ್ವರ್ಗಲೋಕವನ್ನೈದುವಾಗ ನೀನೇ ಗತಿಯೆಂದಿರುವ ನನ್ನನ್ನು ಏನು ಕಾರಣ ಬಿಟ್ಟು ಹೋದೆ? ಮಂಗಳ ಸ್ವರೂಪವಾಗಿಯೂ ನನ್ನಿಂದ ಆಲಿಂಗಿತವಾಗಿಯೂ ಇದ್ದ ನಿನ್ನ ದೇಹವನ್ನು ಈಗ ರಾಕ್ಷಸರು ಎಳೆದಾಡುವಂತಾಯಿತೆ. ಅಗ್ನಿಷ್ಟೋಮಾದಿ ಯಾಗಗಳನ್ನು ಮಾಡಿ ಅನೇಕ ದಕ್ಷಿಣೆಗಳನ್ನು ಕೊಟ್ಟು ದೇವ ಬ್ರಾಹ್ಮಣರಿಗೆ ಸಂತರ್ಪಣೆಗಳನ್ನು ಮಾಡಿದ ನಿನಗೆ ವೈತನಾಗ್ನಿಯಿಂದ ಏನು ಕಾರಣ ಸಂಸ್ಕಾರವಿಲ್ಲದೆ ಹೋಯಿತು? ನಿನ್ನನ್ನು ಕಾಣದೆ ದುಃಖ ಪಡುವ ಕೌಸಲ್ಯಾದೇವಿಯು ತನ್ನ ಕೈಯಿಂದ ವನವಾಸಕ್ಕೆ ಕಳುಹಿಸಿಕೊಂಡು ಬಂದ ಮೂವರಲ್ಲಿ ಇಬ್ಬರು ಹೋಗಿ ಲಕ್ಷ್ಮಣನೊಬ್ಬನೇ ಹಿಂತಿರುಗಿದರೆ ಅರ್ಧ ರಾತ್ರಿಯಲ್ಲಿ ರಾಕ್ಷಸರು ನಿನ್ನನ್ನು ಸಂಹರಿಸಿದ ವೃತ್ತಾಂತವನ್ನು, ನಿನಗೆ ಸಹಾಯವಾಗಿ ಬಂದ ಸುಗ್ರೀವನ ಬಲವು ಮಡಿದ ವೃತ್ತಾಂತವನ್ನು, ನನ್ನನ್ನು ರಾವಣನು ಅಪಹರಿಸಿಕೊಂಡು ಬಂದು ಲಂಕಾಪಟ್ಟಣದಲ್ಲಿ ಸೆರೆ ಹಾಕಿರುವುದನ್ನು ಕೇಳಿದಳಾದರೆ ತನ್ನ ಎದೆಯೊಡೆದು ಆ ಕ್ಷಣದಲ್ಲಿಯೇ ಮರಣವನ್ನೈದುವಳು. ಶ್ರೀರಾಮನು ನನ್ನ ನಿಮಿತ್ತವಾಗಿ ವಾಲಿ ಮೊದಲಾದವರನ್ನು ಕೊಂದು ಸಮುದ್ರವನ್ನೇ ದಾಟಿ ಬಂದು ಕ್ಷುದ್ರನಾದ ಪ್ರಹಸ್ತನಿಂದ ಮರಣವನ್ನೈದಿದನು. ಸಮುದ್ರವನ್ನು ಲಂಘಿಸಿದವನು ಗೋವಿನ ಹೆಜ್ಜೆಯ ಕುಳಿಯನ್ನು ಹಾರಿ ದಾಟದೆ ಹೋದನು ಎಂದಂತಾಯಿತು. ನಾನು ಶ್ರೀರಾಮನಿಗೆ ಹಿತವನ್ನು ಮಾಡಬೇಕೆಂದು ಜನಕರಾಜನ ಹೊಟ್ಟೆಯಲ್ಲಿ ಹುಟ್ಟಿದವಳಲ್ಲ, ಶ್ರೀರಾಮನಿಗೆ ಮೃತ್ಯು ಸ್ವರೂಪವಾಗಿ ಜನಿಸಿದೆ. ನಾನು ಜನ್ಮಾಂತರದಲ್ಲಿ ಯಾವುದೋ ಉತ್ತಮವಾದ ಕನ್ಯಾದಾನಕ್ಕೆ ವಿಘ್ನವನ್ನು ಮಾಡಿರಬೇಕು. ಹಾಗಿಲ್ಲದ ಪಕ್ಷದಲ್ಲಿ ನನಗೆ ಇಂಥ ಅವಸ್ಥೆಯು ಬಂದು ಅನಾಥೆಯಾಗಿ ಹಂಬಲಿಸುವಂತೆ ಆಗುತ್ತಿರಲಿಲ್ಲ ಎಂದು ಹಲುಬಿದಳು. ಅನಂತರ ರಾವಣನನ್ನು ಕುರಿತು, ರಾವಣ, ನನ್ನ ಪತಿಯಾದ ಶ್ರೀರಾಮನ ಶರೀರವನ್ನು ತರಿಸಿ ಆತನ ಶರೀರದ ಮೇಲೆ ನನ್ನ ಶರೀರವನ್ನು ಹಾಕಿ ನನಗೂ ಶ್ರೀರಾಮನಿಗೂ ಉತ್ತಮವಾದ ಕಲ್ಯಾಣವನ್ನು ಮಾಡು. ನನ್ನ ಶಿರಸ್ಸನ್ನು ಕತ್ತರಿಸಿ ಆತನ ಶಿರಸ್ಸಿನೊಡನೆ ಕೂಡಿಸಿ ನನ್ನ ಶರೀರವನ್ನು ಶ್ರೀರಾಮನ ಶರೀರದೊಡನೆ ಕೂಡಿಸು. ನಾನು ಶ್ರೀರಾಮನೊಡನೆ ಸದ್ಗತಿಯನ್ನು ಪಡೆಯುತ್ತೇನೆ ಎಂದು ದುಃಖಾತಿಶಯದಿಂದ ಆ ಮಾಯಾ ಶಿರಸ್ಸನ್ನು ಬಿಲ್ಲು ಬಾಣಗಳನ್ನು ನೋಡುತ್ತಾ ಗೋಳಾಡಿದಳು.
ಆ ಸಮಯದಲ್ಲಿ ರಾವಣನ ಸಮೀಪಕ್ಕೆ ಒಬ್ಬ ಭಟನು ಬಂದು ಕೈಮುಗಿದು, ಮಹಾಸ್ವಾಮಿ, ಸೇನಾಪತಿಯಾದ ಪ್ರಹಸ್ತನು ಮಿಕ್ಕ ಪ್ರಧಾನರೊಡನೆ ಮಂತ್ರಾಲೋಚನೆ ಮಾಡುತ್ತಾ ರಾಜಕಾರ್ಯಕ್ಕಾಗಿ ನಿನ್ನನ್ನು ನೋಡಬೇಕೆಂದು, ನಿನ್ನನ್ನು ಕರೆದುಕೊಂಡು ಬರಬೇಕೆಂದು ಹೇಳಿ ನನ್ನನ್ನು ಕಳುಹಿಸಿದನು. ಒಂದು ಅವಶ್ಯವಾದ ಕಾರ್ಯವುಂಟು, ನೀನು ಬಂದು ಅವರಿಗೆ ದರ್ಶನವನ್ನು ಕೊಟ್ಟು ಸಂಭಾಷಣೆ ಮಾಡು ಎಂದು ಅರಿಕೆ ಮಾಡಿದನು. ಆ ಮಾತನ್ನು ಕೇಳಿ ರಾವಣನು ಆ ಕ್ಷಣದಲ್ಲೇ ಹೊರಟು ಅಶೋಕವನದಿಂದ ಪ್ರಹಸ್ತನಿದ್ದೆಡೆಗೆ ಹೋಗಿ ತಾನು ಮಾಡಿದ ಮಾಯಾವೃತ್ತಾಂತವನ್ನು ಅವರೊಡನೆ ಹೇಳಿ ಶ್ರೀರಾಮನ ಪರಾಕ್ರಮವನ್ನು ಮನಸ್ಸಿನಲ್ಲಿ ನೆನೆಯುತ್ತಾ ಮುಂದಿನ ಕರ್ತವ್ಯವನ್ನು ಆಲೋಚಿಸುತ್ತಿದ್ದನು. ಅತ್ತ ರಾವಣನು ಹೋದ ಕೂಡಲೇ ಸೀತಾದೇವಿಯ ಬಳಿಯಲ್ಲಿದ್ದ ಮಾಯಾ ಶಿರಸ್ಸು, ಬಿಲ್ಲು ಬಾಣಗಳು ಮಾಯವಾಗಿ ಹೋದವು. ರಾವಣನು ತನ್ನ ಮಂತ್ರಿಗಳೊಡನೆ ಆಲೋಚನೆ ಮಾಡಿ ಅವಶ್ಯವಾಗಿ ಶ್ರೀರಾಮನೊಡನೆ ಯುದ್ಧ ಮಾಡಬೇಕೆಂದು ನಿಶ್ಚಯಿಸಿ ತನ್ನ ಸಮೀಪದಲ್ಲಿದ್ದ ರಾಕ್ಷಸ ನಾಯಕರನ್ನು ಅವರವರ ಬಲ ಸಮೇತವಾಗಿ ಎಲ್ಲರೂ ಯುದ್ಧ ಸನ್ನದ್ಧರಾಗಿ ಬರಬೇಕೆಂದು ಆಜ್ಞಾಪಿಸಿದನು. ಯುದ್ಧ ಯಾತ್ರಾ ಭೇರಿಯನ್ನು ಮೊಳಗಿಸಿ ಸಮಸ್ತ ಸೇನೆಯನ್ನು ಮೇಳೈಸುವಂತೆ ಆಜ್ಞಾಪಿಸಿದನು. ಆಗ ಸೇನಾಪತಿಗಳೆಲ್ಲರೂ ತಮ್ಮ ತಮ್ಮ ಸೈನಿಕರನ್ನು ಸಜ್ಜುಪಡಿಸಿ ಯುದ್ಧವನ್ನಾರಂಭಿಸಲು ಸಿದ್ಧರಾಗಿದ್ದೇವೆಂದು ರಾವಣನಿಗೆ ನಿವೇದಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.